1 ಎಕರೆ ಪ್ರದೇಶಕ್ಕೆ ಏನಿಲ್ಲ ಅಂತಂತಂದ್ರೂ 1700ರಿಂದ 1800ವರೆಗೂ ಕೂಡ ಸಸಿಗಳನ್ನು ಕೂರಿಸ್ಕೊಬೋದು. 450ರಿಂದ 480ರವರೆಗೂ ಕಲ್ಲಿನ ಕಂಬಗಳನ್ನು ಕೂರಿಸ್ಬೋದು. 1 ಎಕರೆ ಪ್ರದೇಶಕ್ಕೆ 4.5 ಲಕ್ಷದಿಂದ 5 ಲಕ್ಷದವರೆಗೆ ಖರ್ಚನ್ನು ಮಾಡಬೇಕಾಗತ್ತೆ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಂದ್ಬಿಟ್ಟು ಹೇಳ್ಬೋದು. ಈ ಡ್ರ್ಯಾಗನ್ ಹಣ್ಣು ಅಂತಕ್ಕಂಥದ್ದು ಒಂದು ಪಾಪಸ್ಕಳ್ಳಿ ಜಾತಿಗೆ ಸೇರಿದಂತಹ ಒಂದು ಗಿಡ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಡ್ರ್ಯಾಗನ್ ಹಣ್ಣನ್ನು ಕಮಲಮ್ಮ ಅಂತಲೂ ಕೂಡ ಕರೀತಾರೆ. ಸೊ ಯಾಕೆ ಕರೀತಾರೆ ಅಂತಂತಂದರೆ ಅದರ ಒಂದು ಹೂವಿನ ಆಕಾರ ಈ ನಮ್ಮ ಕಮಲದ ಹೂವಿನ ಆಕಾರಕ್ಕೆ ಹೋಲ್ತಾ ಇದೆ. ಸೊ ಹಾಗಾಗಿ ಇದನ್ನು ಕಮಲಮ್ಮ ಅಂತಂದ್ಬಿಟ್ಟು ಕೂಡ ಕರೀತಾರೆ. ಡ್ರ್ಯಾಗನ್ ಹಣ್ಣು ಅಂತಕ್ಕಂಥದ್ದು ಆವಾಗಲೇ ತಿಳಿಸ್ದಂಗೆ ಒಂದು ಪಾಪಸ್ಕಳ್ಳಿ ಜಾತಿಗೆ ಸೇರ್ತಕ್ಕಂಥ ಒಂದು ಗಿಡ ಆಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂತಹ ಮಣ್ಣು ಯಾವ ವಿಧವಾಗಿ ಇರುತ್ತೆ ಅಂತಂತಂದರೆ, ಸೊ ಕಪ್ಪು ಮಣ್ಣು ಇದಕ್ಕೆ ಸೂಕ್ತ ಆಗಿರೋದಿಲ್ಲ. ಈ ಬೆಳೆಯನ್ನು ನಾವು ಬೇಸಾಯ ಮಾಡಬೇಕು ಅಂತಂತಂದರೆ ಕಪ್ಪು ಮಣ್ಣು ಸೂಕ್ತ ಆಗಿರೋದಿಲ್ಲ. ಸೊ ಅದ್ರ ಬದಲಿಗೆ ಕೆಂಪು ಮಣ್ಣು ಅಥವಾ ಮರಳು ಮಿಶ್ರಿತ ಕೆಂಪು ಮಣ್ಣು, ಗೋಡು ಮಣ್ಣು ಇದಕ್ಕೆ ಸೂಕ್ತ ಆಗಿರುತ್ತೆ. ಇದರಲ್ಲಿ ನಾವು ಮುಖ್ಯವಾಗಿ ನೋಡಬೇಕು ಅಂತಂದರೆ, ಸೊ ಮಣ್ಣಿನ ಸೂಕ್ತತೆ ಇಲ್ದಂಗೆ, ಅದರ ಒಂದು ಜ್ಞಾನ ಇಲ್ದಂಗೆ ರೈತರು ಕಪ್ಪು ಮಣ್ಣಿನಲ್ಲಿ ಬೆಳೀತಾರೆ ಅಂತಂತಂದರೆ ಈ ಬೆಳೆಯನ್ನು ಬೆಳೀಲಿಕ್ಕೆ ಅಸಾಧ್ಯ ಆಗುತ್ತೆ. ಕೆಂಪು ಮಣ್ಣಿಗೆ ಹೋಲಿಕೆ ಮಾಡಿದ್ರೆ ಕಪ್ಪು ಮಣ್ಣಿನಲ್ಲಿ ಯಥೇಚ್ಛವಾಗಿ ಮಳೆ ಬಂದಾಗ ಏನಾಗುತ್ತೆ, ನೀರು ಹಿಂಗೆ ಹೋಗೋದಿಲ್ಲ, ನೀರು ಬಸ್ತು ಹೋಗೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಈ ಕೆಂಪು ಮಣ್ಣು ಈ ಡ್ರ್ಯಾಗನ್ ಹಣ್ಣಿನ ಬೆಳೆಗೆ ಬಹು ಸೂಕ್ತವಾದ ಮಣ್ಣಾಗಿರುತ್ತೆ. ಇದನ್ನು ನಾವು ಯಾವ ತಿಂಗಳಲ್ಲಿ ನಾಟಿಯನ್ನು ಮಾಡಬೇಕು ಅಂತ ನೋಡಿದಾಗ, ಮುಖ್ಯವಾಗಿ ಅಂತಂದರೆ ಎಲ್ಲ ಬೆಳೆಗಳಲ್ಲೂ ನಾವು ಜೂನ್ ಜುಲೈ ತಿಂಗಳು ನಾಟಿಗೆ ಸೂಕ್ತ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ ಈ ಬೆಳೆಯನ್ನು ನಾವು ನಾಟಿ ಮಾಡಿ ಒಂದು ಹಣ್ಣನ್ನು ಪಡ್ಕೊಬೇಕಂತಂದರೆ ಕನಿಷ್ಠ ಒಂದು 15ರಿಂದ 16 ತಿಂಗಳು ಬೇಕಾಗುತ್ತೆ. ಸೊ ಯಾವ ರೈತರಲ್ಲಿ ಒಂದು ನೀರಿನ ಅನುಕೂಲತೆ ಇರುತ್ತೆ, ಸೊ ಕೆಂಪು ಮಣ್ಣಿನ ಒಂದು ಲಭ್ಯತೆ ಇರುತ್ತೆ, ಸೊ ಅಂಥ ರೈತರು ಇದನ್ನು ಜನವರಿ ತಿಂಗಳಲ್ಲೂ ಕೂಡ ನಾಟಿಯನ್ನು ಮಾಡ್ಕೊಬೋದು. ಇದರಲ್ಲಿ ಒಂದು ಗಮನಿಸಬೇಕಾದ ವಿಚಾರ ಅಂತಂದರೆ, ಜನವರಿ ತಿಂಗಳಲ್ಲಿ ನಾಟಿ ಮಾಡುತ್ತೆ ಅಂತಂದರೆ ಅದು ಬೇಸಿಗೆಗೆ ಹತ್ರ ಆಗಿರುತ್ತೆ. ಸೊ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಗಮನವನ್ನು ಹರಿಸ್ಬೇಕಾಗುತ್ತೆ, ಗಿಡದ ಬೆಳವಣಿಗೆಗೆ ಒಂದು ಸ್ವಲ್ಪ ಗಮನವನ್ನು ಹರಿಸಿ ಸೊ ಅದನ್ನು ಕಾಪಾಡ್ಕೊಂತು ಅಂತಂದರೆ ಜನವರಿ ತಿಂಗಳಲ್ಲಿ ನಾಟಿ ಮಾಡ್ತಕ್ಕಂಥ ಗಿಡಗಳಿಂದ ನಾವು ಮುಂದಿನ ವರ್ಷದ ಒಂದು ಜೂನ್ ಜುಲೈ ತಿಂಗಳಲ್ಲಿ ಹಣ್ಣುಗಳನ್ನು ಪಡ್ಕೊಬೋದು. ಸೊ ಕನಿಷ್ಠ ಅಂತಂದರೆ ಒಂದು ಸಲ ನಾಟಿ ಮಾಡಿದ ನಂತರ ಈ ಬೆಳೆಗೆ ಒಂದು 15ರಿಂದ 16 ತಿಂಗಳು ಹಣ್ಣನ್ನು ಪಡ್ಕೊಳ್ಳಿಕ್ಕೆ ಕಾಲಾವಕಾಶ ಇರುತ್ತೆ. ಸೊ ಮೊದಲನ ಹಣ್ಣನ್ನು ಕಟಾವು ನಾವು 15ರಿಂದ 16ನೇ ತಿಂಗಳಲ್ಲಿ ಮಾಡ್ತೀವಿ. ಸೊ ಅದ ನಂತರ ಈ ತಳಿಗಳನ್ನು ನಾವು ನೋಡಿದಾಗ, ಸೊ ಇದರಲ್ಲಿ 3 ರೀತಿ ತಳಿಗಳನ್ನು ನಾವು ನೋಡ್ಬೋದು. ಸೊ ಈ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನದಾಗಿ ಜನಪ್ರೀತಿಯನ್ನು ಪಡಿತಾ ಇರ್ತಕ್ಕಂಥದ್ದು ಅಂತಂದರೆ ಪಿಂಕ್ ಮತ್ತು ಪಿಂಕ್ ಅಂತಂದರೆ ಮೇಲೆ ಗುಲಾಬಿ ಬಣ್ಣದ ಸಿಪ್ಪೆ ಮತ್ತು ಒಳಗಡೆ ಗುಲಾಬಿ ಬಣ್ಣದ ತಿರುಳಿ ಇರ್ತಕ್ಕಂಥ ಡ್ರ್ಯಾಗನ್ ಹಣ್ಣುಗಳನ್ನು ಹೆಚ್ಚಿನದಾಗಿ ಗ್ರಾಹಕರು ಖರೀದಿಯನ್ನು ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಅಂತಂದರೆ ಯಾಕೆ ಅಂತಂದರೆ ಸಕ್ಕರೆ ಅಂಶ. ಸೊ ಉಳಿದ ಎರಡು ಬಣ್ಣದ ಅಂದರೆ ಬಿಳಿ ಬಣ್ಣದ ತಿರುಳಿಗೆ ಹೋಲಿಕೆ ಮಾಡಿದ್ರೆ, ಸೊ ಈ ಕೆಂಪು ಬಣ್ಣದ ಅಥವಾ ಕಡು ಗುಲಾಬಿ ಬಣ್ಣದ ಒಂದು ಹಣ್ಣಿನಲ್ಲಿ ಜಾಸ್ತಿ ಪ್ರಮಾಣದ ಒಂದು ಅದಕ್ಕೆ ಹೋಲಿಸಿದ್ರೆ ಸಕ್ಕರೆ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಗ್ರಾಹಕರ ಒಂದು ಹಿತದೃಷ್ಟಿಯಿಂದ ರೈತರು ಪಿಂಕ್ ಮತ್ತು ಪಿಂಕ್ ಇರ್ತಕ್ಕಂತಹ ಒಂದು ಡ್ರ್ಯಾಗನ್ ಹಣ್ಣನ್ನು ಬೇಸಾಯವನ್ನು ಕೈಗೊಳ್ಬೋದು. ಸೊ ಇದಕ್ಕೆ ನಾವು ಯಾವ ರೀತಿಯಲ್ಲಿ ಒಂದು ಅಂತರವನ್ನು ಇಡಬೇಕಾಗತ್ತೆ ಮತ್ತು ಯಾವ್ಯಾವ ಅಂಶವನ್ನು ಗಮನಿಸಬೇಕಾಗತ್ತೆ ಅಂತಂತಂದರೆ, ಸೊ ಇದು ಒಂದು ಹಬ್ಬಿಕೊಂಡು ಹೋಗುವಂಥ ಒಂದು ನೇಚರನ್ನು ಪಡ್ಕೊಂಡಿರುತ್ತೆ. ಯಾಕಂದರೆ ಅದರ ಒಂದು ಕಾಂಡದ ಸುತ್ತಲೂ ಕೂಡ ಸಪೋರ್ಟಿಗೋಸ್ಕರ ಎಕ್ಸ್ಟರ್ನಲ್ ರೂಟ್ಸ್ ಅಂತ ಹೇಳ್ತೀವಿ ನಾವು, ಒಂದು ಹೊರ ಹೊಮ್ಮುವಂಥ ಬೇರುಗಳು ಇರುತ್ತೆ. ಸೊ ಯಾವುದೇ ರೀತಿಯಾದಂಥ ಸಪೋರ್ಟ್ ಅದಕ್ಕೆ ಸಿಕ್ತು ಅಂತಂತಂದರೆ ಆ ಸಪೋರ್ಟನ್ನು ಹಿಡ್ಕೊಂಡು ಇದು ಬೆಳೀತಕ್ಕಂಥ ಒಂದು ಗಿಡ ಆಗಿರುತ್ತೆ. ಸೊ ಹಂಗಾಗಿ ಈ ನಾಟಿಯನ್ನು ಮಾಡೋಕ್ಕೂ ಮುಂಚೆ ಕಲ್ಲಿನ ಕಂಬಗಳನ್ನು ಸೂಕ್ತವಾದ ಒಂದು ಸ್ಪೇಸಿಂಗ್ ಒಳಗಡೆ ನಾವು ನೆಡಬೇಕಾಗತ್ತೆ. ಸೊ ಸ್ಪೇಸಿಂಗಲ್ಲಿ ನಾವು ಫಾಲೋ ಮಾಡಬೇಕಾಗಿರೋದು ಏನಂತಂತಂದರೆ, ಸಾಲಿಂದ ಸಾಲಿಗೆ 12 ಅಡಿ ಇರ್ತಕ್ಕಂಥ ಅಡಿಯನ್ನು ನಾವು ಫಾಲೋ ಮಾಡ್ಬೋದು ಮತ್ತು ಗಿಡದಿಂದ ಗಿಡಕ್ಕೆ 7 ಅಥವಾ 8 ಅಡಿಯನ್ನು ಫಾಲೋ ಮಾಡ್ಬೋದು. ಸೊ ಈ ರೀತಿ ಫಾಲೋ ಮಾಡಿದಾಗ 1 ಎಕರೆ ಪ್ರದೇಶದಲ್ಲಿ ಕನಿಷ್ಠ ಅಂತಂದರೆ ನಮಗೆ 450ರಿಂದ 480ರವರೆಗೂ ಕಲ್ಲಿನ ಕಂಬಗಳನ್ನು ಕೂರಿಸ್ಬೋದು. ಕಲ್ಲಿನ ಕಂಬಗಳನ್ನು ರೈತರು ಒಂದು ಸಿಮೆಂಟಿನ ಕಲ್ಲಿನ ಕಂಬವನ್ನು ಕೂಡ ಬಳಸ್ಬೋದು. ಇಲ್ಲ ಅಂತಂದರೆ ನಾರ್ಮಲ್ ಆಗಿ ದ್ರಾಕ್ಷಿಗೆ ಹೆಂಗೆ ನಾವು ಬಳಸ್ತೀವಿ ಕಲ್ಲಿಂದ ಕಂಬ, ಆ ಥರದ್ದು ಕಂಬವನ್ನು ಕೂಡ ಬಳಸ್ಬೋದು. ಮರದ ಕಂಬಗಳನ್ನು ಬಳಸ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂತಂದರೆ ಸೊ ಅದು ಹಬ್ಬಿಕೊಂಡು ಒಂದು ಬೆಳೆಯುತ್ತೆ. ಕಲ್ಲಿಂದು ಅಥವಾ ಸಿಮೆಂಟಿಂದು ಇತ್ತಂತಂದರೆ ಕರೆಕ್ಟಾಗಿ ಆ ಹೊರಹೊಮ್ಮತಕ್ಕಂಥ ಬೇರುಗಳು ಹಿಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಮರದ ಕಂಬಗಳನ್ನು ಬಳಸಿದ್ರೆ ಏನಾಗುತ್ತೆ, ಮಳೆಗೆ ಜಾಸ್ತಿ ಒಡ್ಡೋದ್ರಿಂದ ಅದು ಏನಾಗುತ್ತೆ, ಕೊಳ್ತು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಒಂದು ಕಲ್ಲಿನ ಕಂಬ, ಇನ್ನೊಂದು ಸಿಮೆಂಟಿನ ಕಂಬ, ಎರಡು ರೀತಿ ಕಂಬಗಳನ್ನು ಬಳಸ್ಕೊಬೋದು. ಸೊ 1 ಎಕರೆಗೆ ಕನಿಷ್ಠ ಅಂತಂದರೆ 450ರಿಂದ 480ರವರೆಗೂ ಕೂಡ 12 × 8, 12 × 7 ಈ ಅಡಿ ಅಂತರದಲ್ಲಿ ಕಂಬಗಳನ್ನು ನಾವು ಕೂರಿಸ್ಕೊಬೋದು. ಸೊ ಒಂದು ಕಂಬಕ್ಕೆ ನಾವು 4 ಗಿಡಗಳನ್ನು ನೆಡ್ಬೋದು. ಸೊ ಕಂಬದ 4 ಸುತ್ತುಗಳಲ್ಲಿ, ಸೊ 4 ಭಾಗಗಳಲ್ಲಿ ಸೊ 4 ಗಿಡಗಳನ್ನು ನೆಡ್ತಾ ಹೋಗ್ಬೋದು. ಸೊ ಇದೇ ರೀತಿಯಾಗಿ 1 ಎಕರೆ ಪ್ರದೇಶಕ್ಕೆ ಏನಿಲ್ಲ ಅಂತಂತಂದ್ರೂ 1700ರಿಂದ 1800ವರೆಗೂ ಕೂಡ ಸಸಿಗಳನ್ನು ಕೂರಿಸ್ಕೊಬೋದು. ಸೊ ಈ ರೀತಿ ಬರ್ತಕ್ಕಂಥ ಒಂದು ಕಾಂಡದ ಈ ತುಂಡುಗಳಿದೆ. ಸೊ 20 ಸೆಂಟಿಮೀಟರ್ ಇರ್ತಕ್ಕಂಥ ಕಾಂಡದ ತುಂಡುಗಳನ್ನು ನಾವು ಬಳಕೆ ಮಾಡಿಕೊಂಡು ಸಸ್ಯಾಭಿವೃದ್ಧಿಯನ್ನು ಮಾಡ್ಕೊಬೋದು. ಸೊ ನೆಕ್ಸ್ಟ್ ನೀವು ಏರಿಯಾವನ್ನು ಹೆಚ್ಚಿಗೆ ಮಾಡ್ತೀರಾ ಅಂತಂತಂದರೆ ನಿಮ್ಮಲ್ಲೇ ಸಿಗ್ತಕ್ಕಂಥ, ನಿಮ್ಮ ತೋಟದಲ್ಲೇ ಇರ್ತಕ್ಕಂಥ ಡ್ರ್ಯಾಗನ್ ಹಣ್ಣಿನ ಕಾಂಡದ ತುಂಡುಗಳನ್ನು ಬಳಸ್ಕೊಂಡು ಸಸ್ಯಾಭಿವೃದ್ಧಿಯನ್ನು ಮಾಡ್ಕೊಬೋದು. ಸೊ ಇದಾದ ನಂತರ ಎಷ್ಟು ಪ್ರಮಾಣದಲ್ಲಿ ಇದಕ್ಕೆ ನೀರು ಬೇಕಾಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಬೇಕಾಗುತ್ತೆ ಅಂತ ನಾವು ನೋಡಿದಾಗ ನೀರು ಅತಿಯಾಗಿ ಕಡಿಮೆ ಕೇಳ್ತಕ್ಕಂಥ ಬೆಳೆ ಆಗಿರುತ್ತೆ. ಸೊ ವಾರದಲ್ಲಿ 2 ಸಲ ನೀರು ಕೊಟ್ಟರು ಕೂಡ ಸಾಕಾಗತ್ತೆ. ಸೊ ಈ ಮಣ್ಣಿಗೆ, ಯಾಕಂದರೆ ಪಾಪಸ್ಕಳ್ಳಿ ಜಾತಿಗೆ ಸೇರಿರ್ತಕ್ಕಂಥ ಗಿಡ ಆಗಿರೋದ್ರಿಂದ ಇಲ್ಲಿ ನೀವು ನೋಡ್ತಿರ್ಬೋದು ಈ ಕಾಂಡದ ತುಂಡುಗಳೇನಾಗಿರುತ್ತೆ, ತುಂಬ ದಪ್ಪವಾಗಿರುತ್ತೆ. ಸೊ ಹಾಗಾಗಿ ಕಾಂಡದ ತುಂಡುಗಳಿಂದ ನೀರು ಆವಿಯಾಗಿ ಹೋಗ್ತಕ್ಕಂಥದ್ದು ತುಂಬ ಪ್ರಮಾಣ ಕಡಿಮೆ ಇರುತ್ತೆ. ಸೊ ಹಂಗಾಗಿ ನೀರಿನ ಅವಶ್ಯಕತೆ ಕೂಡ ಈ ಬೆಳೆಗೆ ಬಹಳ ಕಡಿಮೆ ಇರುತ್ತೆ. ಸೊ ವಾರದಲ್ಲಿ 2 ಸಲ ನಾವು ನೀರನ್ನು ಒದಗಿಸಿದ್ರೆ ಈ ಗಿಡಗಳಿಗೆ ನೀರಿನ ಅವಶ್ಯಕತೆಯನ್ನು ನಾವು ಪೂರೈಸ್ಬೋದು. ಸೊ ಇದ್ರ ಜೊತೆಗೆ ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಎರೆಹುಳು ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು ಅಂತಂತಂದರೆ 60, 90 ಮತ್ತು 40 ಗ್ರಾಮ್ ಅಷ್ಟು NPKಯನ್ನು ಪ್ರತಿ ಗಿಡಕ್ಕೆ ವರ್ಷದಲ್ಲಿ 2 ಸಲ ಕೊಟ್ಟರೆ ಸಾಕಾಗುತ್ತೆ. ಸೊ ಇದು ಅಂದರೆ ಅತಿ ಕಡಿಮೆ ನಿರ್ವಹಣೆಯನ್ನು ಹೊಂದಿದ್ದು, ಅತಿ ಕಡಿಮೆ ನೀರಿನ ನಿರ್ವಹಣೆ, ಅತಿ ಕಡಿಮೆ ಗೊಬ್ಬರದ ನಿರ್ವಹಣೆ, ಸೊ ಈ ಎಲ್ಲ ಅಂಶಗಳು ಇರೋದ್ರಿಂದ ಸೊ ಒಂದು ಅಂದರೆ ಕಡಿಮೆ ಪ್ರಾರಂಭಿಕ ವೆಚ್ಚ ಕಡಿಮೆ ಇದ್ದರೂ ಕೂಡ ನಿರ್ವಹಣೆಯನ್ನು ಕಡಿಮೆ ಮಾಡಿಕೊಂಡು ಹೆಚ್ಚಿನ ಲಾಭವನ್ನು ತಗೊಳ್ಳಿಕ್ಕೆ ಈ ಬೆಳೆ ಅಂತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಸೊ ಮುಖ್ಯವಾಗಿ ಏನಂತಂದರೆ ಯಾವಾಗ ನಾವು ಹೂವನ್ನು ನೋಡ್ಬೋದು ಅಂತಂತಂದರೆ ಜೂನ್ ತಿಂಗಳಿಂದ ಶುರುವಾಗುತ್ತೆ. ಸೊ ಜೂನ್ ತಿಂಗಳಿಂದ ಶುರುವಾಗಿದ್ರೆ ನಮಗೆ ಜುಲೈ ತಿಂಗಳಲ್ಲಿ ಕಟಾವಿಗೆ ಬಂದೋಗುತ್ತೆ. ಕೂಡ ಆಗಸ್ಟ್ ಮತ್ತು ಸೆಪ್ಟೆಂಬರ್ ವರೆಗೆ ನಾವು ಈ ಹಣ್ಣುಗಳನ್ನು ಮಾರ್ಕೆಟಲ್ಲಿ ನೋಡ್ಬೋದು. ಸೊ ಮುಖ್ಯವಾಗಿ ಅಂತಂತಂದರೆ ರೈತರಿಗೆ ಇವಾಗ ಸಿಗ್ತಾ ಇರ್ತಕ್ಕಂಥ ಬೆಲೆ, ಹಣ್ಣಿನ ಬೆಲೆ ಅಂತಂದರೆ 80 ರೂಪಾಯಿಂದ 120 ರೂಪಾಯಿವರೆಗೂ ಕೂಡ ರೈತರು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಹೊರಗಡೆ ನೋಡ್ಬೋದು. ಸೊ ಗ್ರಾಹಕರಿಗೆ ನಮಗೆ ಜಾಸ್ತಿಯಾಗಿ 180ರಿಂದ 200 ರೂಪಾಯಿವರೆಗೂ ಸಿಗ್ತಾ ಇದೆ. ಆದರೂ ಕೂಡ ರೈತರಿಗೆ ಒಳ್ಳೆಯ ಬೆಲೆಯಾಗಿ 80 ರೂಪಾಯಿಂದ 120 ರೂಪಾಯಿವರೆಗೂ ಕೂಡ ಕೆಜಿಯನ್ನು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಒಂದು ಸಲ ಈ ಡ್ರ್ಯಾಗನ್ ಹಣ್ಣು ಅಥವಾ ಕಮಲಮ್ಮನ್ನು ನಾವು ನಾಟಿ ಮಾಡಿದ್ದೀವಿ ಅಂತಂದರೆ 2 ಥರದ ಉಪಯೋಗವನ್ನು ರೈತರು ಪಡ್ಕೊಬೋದು. ಸೊ ಒಂದು 16 ತಿಂಗಳಲ್ಲಿ ಮೊದಲನೇ ಬೆಳೆಯನ್ನು ತೊಗೊಬೋದು. ಸೊ ಇನ್ನೊಂದು ಅಂತಂತಂದರೆ 2 ವರ್ಷ ಆದ ನಂತರ ಸೊ ಬೇರೆ ರೈತರಿಗೆ ಒಂದು ಸಸಿಗಳು ಅವಶ್ಯಕತೆ ಇದೆ ಅಂತಂದರೆ ಸಸ್ಯಾಭಿವೃದ್ಧಿಯನ್ನು ಇವರು ಆರಾಮವಾಗಿ ಇವರು ಹೊಲದಲ್ಲೇ ಮಾಡಿಕೊಂಡು ಸಸಿಗಳನ್ನು ಕೂಡ ಬೇರೆ ರೈತರಿಗೆ ಮಾರಾಟವನ್ನು ಮಾಡ್ಬೋದು. ಎಷ್ಟು ಪ್ರಮಾಣದಲ್ಲಿ ನಮಗೆ ಇಳುವರಿ ಸಿಗುತ್ತೆ ಮೊದಲನೇ ವರ್ಷ ಅಂತಂತಂದರೆ ನಾಟಿ ಮಾಡಿ ಒಂದು 16ನೇ ತಿಂಗಳಲ್ಲಿ ನಾವು ಫಸ್ಟ್ ಕಟಾವೇನು ತೊಗೊತೀವಿ, ಅಲ್ಲಿ 1.5 ಟನ್ನಷ್ಟು ನಾವು 1 ಎಕರೆ ಪ್ರದೇಶದಿಂದ ಇಳುವರಿಯನ್ನು ತೊಗೊಬೋದು. ಸೊ ನಂತರದ ವರ್ಷಗಳಲ್ಲಿ ಅಂತಂತಂದರೆ 3ರಿಂದ 4 ಅಥವಾ 5ನೇ ವರ್ಷಗಳಲ್ಲಿ 5ರಿಂದ 6 ಟನ್ವರೆಗೂ ಕೂಡ ಇಳುವರಿಯನ್ನು ರೈತರು ತೆಕ್ಕೊಬೋದು. ಸೊ ಪ್ರಾರಂಭಿಕ ಹಂತದಲ್ಲಿ ಆಗುವಂಥ ಖರ್ಚೇನಿದೆ ಇದಕ್ಕೆ 1 ಎಕರೆ ಪ್ರದೇಶಕ್ಕೆ 4.5 ಲಕ್ಷದಿಂದ 5 ಲಕ್ಷದವರೆಗೆ ಖರ್ಚನ್ನು ಮಾಡಬೇಕಾಗತ್ತೆ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಂದ್ಬಿಟ್ಟು ಹೇಳ್ಬೋದು. ಸೊ ನಂತರದ ದಿನಗಳಲ್ಲಿ ನಿಮಗೆ ಏನಾಗುತ್ತೆ, ನೀರು ಒಂದು ನಿರ್ವಹಣೆ ಮಾಡಬೇಕಾಗತ್ತೆ, ಗೊಬ್ಬರ ಒಂದು ನಿರ್ವಹಣೆ ಮಾಡಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಪ್ರಮುಖವಾಗಿ ಬರ್ತಕ್ಕಂಥ ರೋಗಗಳು ತೀರಾ ಕಡಿಮೆ. ಒಂದೇ ಮೊದಲನೇದಂತಂತಂದರೆ ಒಂದೇ ಒಂದು ಬರುತ್ತೆ ಅಂತಂದರೆ ಕಾಂಡ ಕೊಳೆಯುವಂಥ ಒಂದು ರೋಗ ಬರುತ್ತೆ. ಹೆಚ್ಚಿನದಾಗಿ ಟೆಂಪರೇಚರ್ ಅಥವಾ ಉಷ್ಣಾಂಶ ಜಾಸ್ತಿ ಆಯಿತು ಅಂತಂತಂದರೆ, ಈಗ 35ಕ್ಕಿಂತ ಜಾಸ್ತಿ ಆಯಿತು ಉಷ್ಣಾಂಶ ಅಂತಂದರೆ ಆ ಸಮಯದಲ್ಲಿ ಕಾಂಡ ಕೊಳೆ ರೋಗ ಒಂದು ಬರುತ್ತೆ. ಸೊ ಆ ಕೊಳಿತಿರ್ತಕ್ಕಂಥ ಕಾಂಡವನ್ನು ನಾವು ಕತ್ತರಿಸಿ ಆ ಭಾಗವನ್ನು ತೆಗೆದು ಹಾಕೋದ್ರಿಂದ ಸೊ ಇದನ್ನು ನಾವು ನಿರ್ವಹಣೆಯನ್ನು ಮಾಡ್ಬೋದು. ಸೊ ಅದ್ರ ಜೊತೆಗೆ ಇದಕ್ಕೆ ಇನ್ನೊಂದು ಕೀಟದ ಬಾಧೆ ಅಂತಂದ್ರೆ ಕೆಂಪು ಇರುವೆ. ಹೂವಿನಲ್ಲಿ ಹೆಚ್ಚಿನದಾಗಿ ಮಕರಂದ ಇರೋದ್ರಿಂದ ಸೊ ಕೆಂಪು ಇರುವೆಗಳು ಹೆಚ್ಚಿನದಾಗಿ ಕಾಡ್ತಕ್ಕಂಥ ಒಂದು ಕೀಟ ಅಂತ ಅಂದ್ಬಿಟ್ಟು ಹೇಳೋದು. ಇದೊಂದು ರೋಗ ಮತ್ತು ಕೀಟವನ್ನು ಹೊರತುಪಡಿಸಿ ಯಾವುದೇ ರೀತಿಯ ರೋಗ ಮತ್ತು ಕೀಟ ಈ ಬೆಳೆಗೆ ಬಾಧೆಯನ್ನು ಮಾಡೋದಿಲ್ಲ. ಸೊ ಇದ್ರ ಜೊತೆಗೆ ಪಾಪಸ್ಕಳ್ಳಿ ಜಾತಿಗೆ ಸೇರಿರ್ತಕ್ಕಂಥ ಗಿಡ ಆಗಿರೋದ್ರಿಂದ ಸೊ ನಿರ್ವಹಣೆ ಕೂಡ ತೀರಾ ಕಡಿಮೆ ಇರುತ್ತೆ. ಸೊ ಹಂಗಾಗಿ ರೈತರು ಮೊದಲನೇ ವರ್ಷದಲ್ಲಿ ಮಾಡಿರ್ತಕ್ಕಂಥ ಒಂದು ಖರ್ಚೇನಿದೆ ಅದನ್ನು ಅವರು ನೆಕ್ಸ್ಟ್ 16 ತಿಂಗಳಲ್ಲಿ ತೆಗಿಲಿಕ್ಕೆ ಒಂದು ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೂ ನಂತರದ ವರ್ಷದಲ್ಲಿ 2ರಿಂದ 3 ವರ್ಷದಲ್ಲಿ ಅವರು ಮಾಡಿರ್ತಕ್ಕಂಥ ಖರ್ಚನ್ನು ತೆಕ್ಕೊಂಡು ಲಾಭವನ್ನು ಪಡ್ಕೊಳ್ಳಿಕ್ಕೆ ಬಹಳ ಸಹಾಯಕ ಆಗಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಒಂದು ಹೆಚ್ಚಿನ ಲಾಭದಾಯಕ ಹಾಗೂ ಕಡಿಮೆ ನಿರ್ವಹಣೆಯಲ್ಲಿ ಮಾಡ್ತಕ್ಕಂಥ ಹೊಸದಾಗಿ ಇರ್ತಕ್ಕಂಥ ಒಂದು ಹಣ್ಣು ಅಂತಂತಂದರೆ ಈ ಕಮಲಂ ಅಥವಾ dragon fruit ಅಂತಂದ್ಬಿಟ್ಟು ಹೇಳ್ಬೋದು.